Get up, get up, he's ready for the action. Run up, run up, before he's gonna blast up.
ಹೇ ರಾಕೇಶ್, ಏನೋ ಇದು ನೀನಿಲ್ಲಿ? ಯಾರ ಇವರೆಲ್ಲ?
ಅಯ್ಯೋ ಅದೆಲ್ಲ ಇರಲಿ, ನೀವೇನ್ರಪ್ಪ ಇಲ್ಲಿ ಎಲ್ಲೋಗ್ತಾ ಇದ್ದೀರ ಎಷ್ಟು ಜನ?
ನಾಲ್ಕು ತಿಂಗಳು ಮುಂಚೆನೇ ಹೇಳಿದ್ನಲ್ಲಪ್ಪ ನನ್ನ ಮದುವೆ ಅಂತ. ಅದಕ್ಕೆ ಜಾಲಿ ರೈಡ್ ಆದಂಗೂ ಆಗುತ್ತೆ, ನನ್ನ ಮದುವೆನೂ ಆಗುತ್ತೆ ಅಂತ ಬೈಕಲ್ಲಿ ಹೋಗ್ತಿದೀವಿ ಎಲ್ಲ.
<laughs> ಹಾ ಆಗ್ಬೋದು. ಎಲ್ಲಿ ಮದುವೆ?
ಅಲ್ಲಲ್ಲಿ ನಾನು ಕ್ರಿಶ್ಚಿಯನ್, ದೇವಸ್ಥಾನದಲ್ಲಿ ಮದುವೆ ಆಗಕ್ಕಾಗುತ್ತಾ?
<laughs>
ಇಲ್ಲೇ ಚರ್ಚಲ್ಲೇ. ಹ್ಮ್, ನಿನ್ಗೆ ಹೇಳೋಣ ಅಂತ ಬಂದೆ, ನೀನು ಕೋಮದಲ್ಲಿದ್ದಲ್ಲಪ್ಪ.
ಹಾ ಹೂನಪ್ಪ, ಕೋಮದಲ್ಲಿದ್ದೆ. ಯಾರೋ ಕಾಮ ಕೆಬ್ಬಿಸ್ಬಿಟ್ರು. ಫುಲ್ ಸ್ಟಾಪ್ ಯಾವಾಗ ಬೀಳುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಹಾಗೆಲ್ಲ ಯಾಕೆ ಮಾತಾಡ್ತೀಯ? ಕರೆಕ್ಟ್ ಟೈಮ್ಗೆ ಎಚ್ಚರ ಮಾಡಿದ್ದಾರೆ, ಬಾ ನನ್ನ ಮದುವೆ ಹೋಗೋಣ.
ಡಾಕ್ಟ್ರೇ, ಮುಸ್ಲಿಂ ಮದುವೆ ಮಾಡಿಸಿ ಅಲ್ಲವರಿಂದ ಆಶೀರ್ವಾದ ಪಡೆದ್ವಿ. ಕ್ರಿಶ್ಚಿಯನ್ ಮ್ಯಾರೇಜ್ ಮಾಡಿ ಜೀಸಸ್ಗೆ ಜಯ ನೋಡುವ.
ಹೋಗೋಣ ಬನ್ನಿ ಬಾಸು.
ಜೈ ಜೈ. ಆಕ್ಚುಲಿ ಚರ್ಚ್ ಒಳಗಡೆ ಎಂಟ್ರಿ ಕೊಟ್ಟಿರೋದ್ರಿಂದ ನಮ್ದು ಒಂಥರ ಡಿ ಡಿ ಎಲ್ ಜೆ ಹಾಗೆ ಅಮರ ಪ್ರೇಮ ಕಾವ್ಯ ಆಗ್ಬಿಡ್ಬೋದು. ಏನಂತೀರಾ?
ಹ್ಮ್ ಮುಂಗಾರು ಮಳೆ ಕ್ಲೈಮ್ಯಾಕ್ಸ್ ಥರನೂ ಆಗ್ಬೋದು.
ಏನ್ರಿ ನೀವು ಅಪ್ಶಕನ ನೋಡಿತೀರಾ? ವೆಯ್ಟ್, ಜಗತ್ತಿನ ಸಮಸ್ಯೆಗಳನ್ನ ಪರಿಹಾರ ಮಾಡೋ ಫಾದರ್ಗೆ ಏನೋ ಸಮಸ್ಯೆ ಇರೋ ಆಗಿದೆ. ಬನ್ನಿ ಅದೇನು ಅಂತ ನೋಡೋಣ. ಫಾದರ್ ನಮಸ್ತೆ, ನನ್ನ ಹೆಸರು ರಾಕೇಶ್ ಅಂತ, ಇವರು Shweta,
Hello.
Hello, Hi.
Doctor Shweta. Actually ಏನೋ ಸಮಸ್ಯೆಲಿರೋ ಕಾಣಿಸ್ತಾ ಇದೆ.
ಸಮಸ್ಯೆ ಏನಿಲ್ಲಪ್ಪ, ಫಾದರ್ ಆದಮೇಲೆ ಮೊದಲನೇ ಸಲ ಮದುವೆ ಮಾಡಿಸ್ತಿದ್ದೀನಿ, ಅದಕ್ಕೆ ನರ್ವಸ್ ಆಗಿದ್ದೀನಿ.
ಅದಕ್ಕೆ ಯಾಕೆ ಫಾದರ್ ನರ್ವಸ್ ಆಗ್ತೀರಾ? ಮದುವೆಗೆ ಇನ್ನು ಟೂ ಅವರ್ಸ್ ಟೈಮ್ ಇದೆ, ಒಂದು ರಿಹರ್ಸಲ್ ಮಾಡೋಣ.
ರಿಹರ್ಸಲ್ಲ?
ಹಾ.
ಹುಡುಗ ಹುಡುಗಿ?
ಹ್ಮ್, ನಿಮ್ಮ ಕಣ್ಣಿಗೆ ನಾವು ಹುಡುಗ ಹುಡುಗಿ ಥರ ಕಾಣಿಸ್ತಾ ಇಲ್ವಾ?
ಹ್ಞೂ, ಇದಕ್ಕೆಲ್ಲ ನಾನು ಒಪ್ಪಲ್ಲ.
ಆ ಮದುವೆ ಮಾಡಿದ್ರೆ ಪುಣ್ಯ ಬರುತ್ತೆ, ಆದಷ್ಟು ಬೇಗ ನಿಮ್ಮದು ಆಗುತ್ತೆ, ಲೋಕ ಕಲ್ಯಾಣ. ಫಾದರ್ಗೋಸ್ಕರ, ನನಗೋಸ್ಕರ ಅಲ್ಲ. ಏ ಇಲ್ಲಾಂದ್ರೆ ಬನ್ರಿ ಹೋಗೋಣ.
ಬನ್ನಿ, ನಿಮಗೋಸ್ಕರ ಅಲ್ಲ, ಫಾದರ್ಗೋಸ್ಕರ.
<laughs>
ಮುಗಿಲಾಚೆ ಮೋಡದಿಂದ ಇಳಿದಂತ ಮೋಹಕ ಚಂದ, ಆ ಮೋಡ ತೊಟ್ಟು ಬಂದ ಇವಳೆಂತ ಅದ್ಭುತ ಅಂದ. ಯಾರಿಗೂ ಹೇಳದ ಗುಟ್ಟಂತೆ ಇವಳು, ನನ್ನೊಳಗಿನ ಮಾತು ಇವಳು. ಎತ್ತಿಟ್ಟ ಆಸೆಯ ಬಚ್ಚಿಟ್ಟ ಭಾಷೆಯ ಕಣ್ಣಲ್ಲೇ ಕೇಳುತ್ತಿಹಳು. ಮುಗಿಲಾಚೆ ಮೋಡದಿಂದ ಇಳಿದಂತ ಮೋಹಕ ಚಂದ, ಆ ಮೋಡ ತೊಟ್ಟು ಬಂದ ಇವಳೆಂತ ಅದ್ಭುತ ಅಂದ.
ಆಮೇನ್.
So this marriage is over. Thanks Rakesh, thanks for helping with rehearsal.
Hello father, ಏನಿದು ಅರ್ಧಂಬರ್ಧ ಮದುವೆ ಮಾಡಿಸ್ಬಿಟ್ಟು this marriage is complete ಅಂತ ಇದ್ದೀರಾ?
ಏನಾಯಿತು?
ಫಾದರ್, ನಾನು ಎಷ್ಟೋ ಇಂಗ್ಲೀಷ್ ಸಿನಿಮಾಗಳನ್ನ ನೋಡಿದ್ದೀನಿ, ಅದರ ಕಡೆನಲ್ಲಿ ಏನೋ ಹೇಳ್ತಾರಲ್ಲ, ಅದನ್ನು ಹೇಳಲಿಲ್ಲ ನೀವು?
ಏನು ಹೇಳ್ತಾರೆ?
ಅದೇ, you may now kiss the bride.
ಇದು ನಿಜವಾದ ಮದುವೆ ಅಲ್ಲ, ರಿಹರ್ಸಲ್. ತಲೆ ಸರಿ ಮಾಡ್ಕೊಳ್ಳಿ.
ಹ್ಮ್ ಓಕೆನಾ? ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ.
ಮೈ ಸನ್, ಹೇಳಬೇಕು ಅಂದ್ಕೊಂಡಿರೋದು ಮನಸ್ಸಿನೊಳಗಡೆ ಇಟ್ಕೊಂಡು ಕೊರಗ್ತಾ ಮೇಲ್ ಮಾತ್ರ ನಗ್ತಿದೀಯಾ? Why go propose to her now itself.
Father, ನೂರು ಜನ ಹುಡುಗರು ಎದುರುಗಡೆ ಬಂದರೂ ಹೊಡೆಯೋ ಶಕ್ತಿ ಇದೆ, ಬಟ್ ಶ್ವೇತಾ ಅವ್ರಿಗೆ I love you ಅಂತ ಹೇಳೋಕ್ಕೆ ಧೈರ್ಯ ಸಾಲ್ತಾ ಇಲ್ಲ.
ನನ್ನ ಸಮಸ್ಯೆಗೆ ನೀನು ದಾರಿ ತೋರಿಸ್ದೆ, ಆದರೆ ನಿನ್ನ ಸಮಸ್ಯೆಗೆ ಸರ್ವಶಕ್ತನಾದ ಭಗವಂತನೇ ದಾರಿ ತೋರಿಸ್ತಾನೆ. ಗೋ ಎಡ್, ನಿಮ್ಮಿಬ್ರಿಗೂ ಆದಷ್ಟು ಬೇಗ ಮದುವೆ ಆಗಲಿ.
Father, thank you.
ಹ್ಞೂ.
ಏನಿದೆ ವನವಾಸವೋ, ಏನಿದೆ ಉಪವಾಸವೋ, ಏನೋ ಮಾಡಿ ಎಂದು ಈ ಗತಿ ನನಗೆ ತಂದೆಯ ಪಶುಪತಿ. ಅಕಡಕಡ ಮುಳ್ಳು ಮುಳ್ಳು ಅಮ್ಮಮ್ಮ ಅಯ್ಯೋ.
ರಾಕೇಶ್, ಹಾ ರಾಕೇಶ್, ಹಾ ಹಾ ರಾಕೇಶ್ ಎಲ್ಲಿದ್ದೀರಾ? ರಾಕೇಶ್, ಏನಾಯ್ತು ರಾಕೇಶ್, ಎಲ್ಲಿದ್ದೀರಾ ಹೇಳಿ? ರಾಕೇಶ್, ರಾಕೇಶ್ ಎಲ್ಲಿದ್ದೀರಾ? ರಾಕೇಶ್! ಹಾ ಹಾ ಅಮ್ಮ, ನಾನು ಎಸ್ಟೇಟ್ ಹತ್ರ ಇದ್ದೀನಿ, ಯಾರನ್ನಾದ್ರೂ ಪಿಕಪ್ ಮಾಡಕ್ ಕಳ್ಸು. ಹಾ ಬಾಯ್.
ಡಾಕ್ಟ್ರೆ, ನಮ್ ಸಿನಿಮಾ ಸ್ಟೋರಿ ತುಂಬಾ ಚೆನ್ನಾಗಿ ಮೂವ್ ಆಗ್ತಾ ಇದೆ ಕಣ್ರಿ. ಆದ್ರೆ ಇಂಟರ್ವಲ್ ಪಾಯಿಂಟ್ ಒಂದ್ ಸರಿಯಾಗಿ ಟ್ವಿಸ್ಟ್ ಬೇಕು ಕಣ್ರಿ.
ನಮ್ಮ ಎಸ್ಟೇಟ್ ಬಂತು, ನಾನು ನನ್ನ ದಾರಿ ಹಿಡಿತೀನಿ, ನೀವು ನಿಮ್ಮ ದಾರಿ ಹಿಡೀರಿ. ಸಾಕಾ ಟ್ವಿಸ್ಟು?
ಏನ್ ಡಾಕ್ಟ್ರೆ ನೀವು ಅಲ್ಲಿಂದ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದೀನಿ, ಮನೆ ಕರ್ಕೊಂಡು ಒಂದ್ ಆರು ತಿಂಗಳು ಇಟ್ಕೊಳ್ಳೋದ್ ಬಿಟ್ಟು ಕೆರನ ಬಾವಿನ ನೋಡ್ಕೊಳ್ಳಿ ಅಂತೀರಾ?
ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಬಂದ್ಬಿಟ್ಟಿದ್ದಕ್ಕೆ thanks. ಇನ್ಮೇಲೆ ಬರಬೇಡಿ, ಹೊರಡಿ.
ಏನ್ ಮಾಡ್ಬಿಡ್ತಾರೆ? ಹೊಡಿತಾರ, ಬಡಿತಾರ, ಇಲ್ಲ ಹಣೆ ಗನ್ ಇಟ್ಬಿಟ್ಟು ಗುಂಡಾರ್ಸ್ಬಿಡ್ತಾರ? ಹಾ ಅಯ್ಯಪ್ಪ, ಹಾ ಅಯ್ಯಪ್ಪ.
ಯಾರ್ರೀ ಅವನು ಮಧ್ಯ ರೋಡಲ್ಲಿ ನಿಂತ್ಕೊಂಡು ಗಗನಕ್ಕೆ ಗುಂಡಾರಿಸ್ತಾ ಇದ್ದಾನೆ?
ಅವನು ಗುಂಡು ಹಾರಿಸ್ತಾ ಇಲ್ಲ, ಬೇಟೆ ಆಡ್ತಾ ಇದ್ದಾನೆ.
ಬೇಟೆ ಆಡೋನ್ ಥರನ ಇದ್ದಾನೆ, ಒಳ್ಳೆ ಬಿನ್ ಲಾಡನ್ ಥರ ಕಾಣ್ತಾನೆ.
ಯಾರಿವನು?
ಅಣ್ಣ, ಅದೇ ಇವರು ರಾಕೇಶ್ ಅಂತ ಬಸ್ ಸ್ಟಾಪ್ ಆಗಿದ್ದಾಗ ಇವರೇ ನನ್ನ ಕರ್ಕೊಂಡು ಬಂದಿದ್ದಿಲ್ಲಿ.
ಹಾ ಸರ್.
ನನ್ನ ತಂಗಿನ ಇಲ್ಲಿವರೆಗೂ ಸೇಫ್ಟಿಯಾಗಿ ಕರ್ಕೊಂಡು ಬಂದಿದ್ಯಾ ಅಂದಮೇಲೆ ನಿನಗೆ ಸತ್ಕಾರ ಮಾಡಲೇಬೇಕು. ಇಲ್ಲಿವರೆಗೂ ಬಂದಿದ್ದೀಯಾ, ಇಲ್ಲೇ ಯಾವ್ದಾರ ಕೊಳದಲ್ಲಿ ನೀರು ಕುಡಿದು ಜಾಗ ಖಾಲಿ ಮಾಡು.
ಕೊಳದಲ್ಲಿ ನೀರು ಕುಡ್ಕೊಂಡು ಹೋಗಕ್ ನಾನೇನು ಹುಲಿನ? ಅಲ್ಲ ಸರ್, ಕೊಡಗಿನ ಕಾಫಿ ವರ್ಲ್ಡ್ಗೆ ಫೇಮಸ್ಸು. ಕಾಫಿ ಕುಡಿದೆ ಹಾಗೆ ಹೋಗಕ್ಕಾಗುತ್ತಾ ಸರ್?
ಕೊಡಗೋರ್ಗೆ ಕಾಫಿ ಕೊಡೋದು ಗೊತ್ತು, ಹೆಚ್ಚು ಕಡಿಮೆ ಆದ್ರೆ ಹಣೆಗೆ ಗುಂಡಿಡೋದು ಗೊತ್ತು. ಜೀಪ್ ಹತ್ತು. ಹ್ಮ್.
ಈ ಬಿನ್ ಲಾಡನ್ ಆಟ ನೋಟ ಗೆಟಪ್ ಎಲ್ಲ ನೋಡಿದ್ರೆ ನಮ್ಮ ಕತೆಗೆ ಯಾಕೋ ಇವನ ವಿಲನ್ ಆಗೋ ಥರ ಕಾಣಿಸ್ತಾನೆ. ಯಾವುದಕ್ಕೂ ಇವನ್ನ ಸರಿಯಾಗಿ ವಿಚಾರಿಸ್ಕೋಬೇಕು. ಸರ್ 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 ನಿಲ್ಸಿ ಸರ್, ಸರ್ ನೀವಾದ್ರೂ ಹೇಳ್ರಿ. ಅಯ್ಯೋ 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 ನಾ ಕಟ್ಟಿ ಮೂಡಿಕ
ಅಮರೇ ಅಮರೇ ಶ್ವೇತಕ ಬಂದ.
ನಾ ಮುತ್ತು ಮಾರೇನು ಅಧರ ಈ ಅಧರ ಮಧುರ ಓ ಮಧುರ ನಿಂಗಡ ಪ್ರೇಮವೋ.
ಬನ್ನಿ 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 ಬನ್ನಿ.
ಹಾಯ್ ಅಮ್ಮ.
ಪುತ್ರಿ.
ಪುತ್ರಿನಾ? ನಿಮ್ಮ ಹೆಸರು ಪುತ್ರಿ ಅಂತ ಹೇಳಲೇಬಲ್ರೇ?
ಪುತ್ರಿ ಅಂದ್ರೆ ಅಚ್ಚ ಕನ್ನಡದಲ್ಲಿ ಮಗಳು ಅಂತ ಅರ್ಥ.
ನಿನ್ನ ಬರುವಿಕೆಗೆ ನಾವೆಲ್ಲರೂ ಕಾ ಯಾರೀ ಯುವರಾಜ?
ಇನ್ನು ನನಗೆ ಸಮನಾರು? ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ಈ ತ್ರಿಭುವನದಲ್ಲಿ ಅವನಾವನಿರುವನು, ಅವನಾವನಿರುವನು.
ಜಾಸ್ತಿ ಬಿಲ್ಡಪ್ ತಗೋಬೇಡಿ. ನನ್ನಮ್ಮ ಎಲ್ಲ ಹುಡುಗರಿಗೂ ಯುವರಾಜ ಅಂತಾನೆ ಕರೆಯೋದು. ಅಮ್ಮ, ಇವರು ರಾಕೇಶ್ ಅಂತ ನನ್ನ ಫ್ರೆಂಡ್, ಫೋನಲ್ಲಿ ಹೇಳಿದ್ನಲ್ಲ.
ಓ, ನಿನ್ನನ್ನು ಸುರಕ್ಷಿತವಾಗಿ ಕರೆದುಕೊಂಡು ಬಂದ ಯುವರಾಜ ಇವನೇ? ಬಾ ಕುಮಾರ ಬಾ, ನಮ್ಮ ಕುಟೀರಕ್ಕೆ ನಿನಗೆ ಸ್ವಾಗತ.
ಮೈಸಾನ್, ಲಗೇಜ್ ಎಲ್ಲ ತಗೊಂಬರ.
ಏ ರೋಷನ್, ಲಗೇಜ್ ತಗೊಂಬರ.
ಹ್ಮ್. ನಿಮ್ಮ ಅಣ್ಣ ಏನ್ ಸೆಕ್ಯೂರಿಟಿನಾ? ಏನ್ರಿ ಅವನು? ಡಾಕ್ಟ್ರೆ, ಆ ಏನು ಮನೆಗಿನ ಎಲ್ಲ ಕ್ಲೀನ್ ಮಾಡ್ಕೊಂಡು ತುಂಬಾ ಸುಣ್ಣ ಬಣ್ಣ ಎಲ್ಲ ಹೊಡಿತಾ ಇದ್ರಲ್ಲ, ಏನು ಸತ್ಯನಾರಾಯಣ ಪೂಜೆನಾ?
ಅಲ್ಲ, ಮದುವೆ.
ಆ ಯಾರು ನಿಮ್ ಬಿನ್ಲಾಡಂದ?
ನಂದು.
ಏನ್ ಜೋಕ್ ಮಾಡ್ತಾ ಇದೀರಾ?
ಜೋಕ್ ಮಾಡಕ್ಕೆ ಇದು ನಿಮ್ ಸಿನಿಮಾ ಅಲ್ಲ, ಶೂಟಿಂಗ್ಗೋಸ್ಕರ ತಗೊಂಡಿರೋ ಬಾಡಿಗೆ ಮನೇನೂ ಅಲ್ಲ, ಅಲ್ಲಿ ಓಡಾಡ್ತಾ ಇರೋರು ಜೂನಿಯರ್ಸು ಅಲ್ಲ. ಬರೋ ಸಂಡೇ ನನ್ ಮದ್ವೆ, ಅಲ್ಲಿ ತನಕ ಇಲ್ಲೇ ಇದ್ದು ಊಟ ಮಾಡ್ಕೊಂಡು ಹೋಗಿ. ಇದು ನಾನ್ ನಿಮಗೆ ಕೊಡ್ತಾ ಇರೋ ಅಫಿಷಿಯಲ್ ಇನ್ವಿಟೇಷನ್.